ನನಗೆ kerur ಸಂತೆಗೆ ಸಿಕ್ಕರು. ಈಗ ಏನೋ ಮರಿ ಕಳುವಾಗೈತೆ ಅಂತಂದು ಹೇಳಿ ಗದಗ ಜಿಲ್ಲೆದವರು. kerur ಸಂತೆಯಲ್ಲಿ ಕಳುವಾಗಿಲ್ಲ, ಆದ್ರೇನೋ ಅವ್ರ ಮನೆ ಕಡೆ ಕಳುವಾಗೈತೆ ಅಂತಂದು ಹೇಳಿ. ನಿಮ್ಮ ಹೆಸರು ಸೌಕರ?
ನನ್ನ ಹೆಸರು ಅಲಿ ಅಂತಂದೇಳಿ, ಗದಗ ಜಿಲ್ಲಾ ಗದಗ ತಾಲೂಕು ಮಲಸಮುದ್ರ ಗ್ರಾಮದವರು.
ಹಾಂ ರೀ. ಹಾಂ ಹಾಂ.
ನಿನ್ನೆ ರಾತ್ರಿ ನಮ್ದು ಮರಿ ಕಳುವಾಗೈತ್ರಣ್ಣ. ಆದ ಕಾರಣ ನಾವು ಮರಿ ಹುಡುಕಂತ ಬಂದಿದ್ವಿ. ಅನ್ನಾರ ಭೇಟಿ ಆದ್ರೆ ನಿನ್ನೆ ನಮ್ದು ರಾತ್ರಿ ಮನಿಯೊಳಗಿದ್ದ ಮರಿ ಕಳುವು ಮಾಡ್ಕೊಂಡು ಹೋಗ್ಯಾರಣ್ಣ. ಆರಲ್ಲಿದ್ದ ಚೊಕ್ಕ ಮನಿಯೊಳಗೆ ಯಾರೇ ಇದ್ದಿದ್ದಿಲ್ಲ ಅಣ್ಣ.
ಹ್ಞೂ ಹ್ಞೂ. ಮನೆಗೆ ಯಾರೂ ಇದ್ದಿದ್ದಿಲ್ಲ ಅಣ್ಣ? ಅಂದ್ರೆ ಯಾರೋ ಬೇಕಂತ ಹೇಳಿ ಸ್ಕೆಚ್ ಮಾಡ್ಯಾರ.
ಬೇಕಂತ ಹೇಳಿ ಸ್ಕೆಚ್ ಮಾಡ್ಕೊಂಡು ಮರಿ ಚಲೋ ಐತಣ್ಣ.
ಹ್ಞೂ ಹ್ಞೂ ಹ್ಞೂ. ಮರಿ ಹೆಂಗಿತ್ತಣ್ಣ?
ಆಟ ಗೀಟ ಎಲ್ಲ 12 ಕಣ ಆಗಿದೆ.
ಹಾಂ
ಮರಿ ಆಟ ನೋಡೇ ಕಳುವು ಮಾಡ್ಯಾರ.
ಹಾಂ ಹಾಂ.
ಇಳಕಲ್ಲಿತ್ತಣ್ಣ ಕರೆ ಮರಿ ಚೊಕ್ಕ. ದಯವಿಟ್ಟು ಯಾರಿಗಾದ್ರೂ ಸಿಕ್ಕರ ನಮಗೆ ತಿಳಿಸ್ಕೊಡ್ರಿ, ಅಥವಾ ಸಿಕ್ಕರೆ ನಮ್ಗೆ ಇನ್ಫಾರ್ಮೇಷನ್ ಮಾಡಿರಿ. ನನ್ನ ನಂಬರ್ ಹೇಳ್ತೀನಿ ಅಣ್ಣ, 7899544833. ದಯವಿಟ್ಟು ಯಾರಿಗಾದ್ರೂ ನೋಡಿದ್ರ ಅಥವಾ ಸಿಕ್ಕರ ಕಾಂಟ್ಯಾಕ್ಟ್ ಮಾಡಿರಿ ಅಣ್ಣ.
ಫೋಟೋ ಹಾಕಿರಣ್ಣ. ಅಣ್ಣ ನಿಮ್ದೊಂದು ನಂಬರ್ ಹೇಳ್ರಿ.
ಅಣ್ಣ, ನನ್ನ ನಂಬರ್ 9380015697.
ಹ್ಞೂ.
ಎಲ್ರಿಗೂ ನಮಸ್ಕಾರ. ದಯವಿಟ್ಟು ಇದೊಂದು ನಮ್ಗೆ ಹೆಲ್ಪ್ ಮಾಡಿರಿ. ಎಲ್ಲರೂ ಟಗರು ಕಟ್ತೀರಿ, ಟಗರ್ ಮೇಲೆ ಅಭಿಮಾನ ಇರ್ತಾವೆ, ಓಕೆ. ಬಟ್ ನಾವು ಅದೇ ರೀತಿ ಅಭಿಮಾನ ಇಟ್ಕೊಂಡವರು. ನಾವು ಇವಾಗ ರೀಸೆಂಟಾಗಿ ಬೆಳೆಯೋರು. ಒಂದು ನಮ್ದು ಅನ್ನೋದು ಒಂದು ಮರಿ ಇತ್ತು, ಅದನ್ನು ರಾತ್ರಿ ಬಂದು ಕಳ್ತನ ಮಾಡ್ಕೊಂಡು ಹೋಗ್ಯಾರ. ದಯವಿಟ್ಟು ಅದನ್ನು ಹುಡುಕೊಡ್ರಿ ಪ್ಲೀಸ್, ದಯವಿಟ್ಟು.
ನಂಬರ್ ಹೇಳ್ಬೇಡಿ ಅಣ್ಣ.
9380015697.
ಹೆಸರು?
ವೀರೇಶ್ ಅಂತ.
ಪ್ಲೀಸ್ ಯಾರಿಗಾದ್ರೂ ಮರಿ ಈ ಥರ ಸಿಕ್ತು ಅಂತಂದರೆ ಕಾಂಟ್ಯಾಕ್ಟ್ ಮಾಡಿಕೊಂಡು ಇವ್ರ ಮರಿ ತಲುಪಿಸ್ರಿ. ಯಾಕಂದ್ರೆ ಭಾಳ ನೊಂದ್ಕೊಂಡಿದ್ದಾರೆ ಅವರು, ಹುಡ್ಕೊಂಡು ಬಂದ್ರಿ ಇವಾಗ ನನಗೆ. ಅಣ್ಣ ಇದು ಒಂದು ವಿಡಿಯೋ ಹಾಕ್ರಿ ನೀವು, ಇದು ನಮ್ಮ ಮರಿ ಕಳುವಾಗೈತೆ ಅಂತಂದೇಳಿ. ಭಾಳ ಬೇಜಾರನಾಗ ಅದಾರ. ಯಾಕಂದ್ರೆ ಸಾಕಿದ ಮರಿ ಅಣ್ಣ ಅದು ಬೇಜಾರಾಗತ್ತೆ ಕಳುವಾದ್ರ ಅಂದ್ರೆ. ಹೌದಾ?
ಸಣ್ಣದರಿಂದ
ಸಣ್ಣ ಇದ್ದಾಗಿಂದ ಸಾಕಿದ್ರಿ, ಅದ್ರ ಮೇಲೆ ಪ್ರೀತಿ ವಿಶ್ವಾಸ ಅಂದ್ರೆ ಗೊತ್ತಾಗತ್ತ, ಕ್ರೇಜ್ ಇರುತ್ತ. ದಯವಿಟ್ಟು ಯಾರಿಗಾದ್ರೂ ಮರಿ ಸಿಕ್ತಂದ್ರೆ ಕಾಂಟ್ಯಾಕ್ಟ್ ಮಾಡ್ಕೊಂಡು ಮರಿ ಕೊಡಿಸ್ರಿ ಪ್ಲೀಸ್. ನಮಸ್ಕಾರ ರೀ ಸೌಕರ, ಹೇಗಿದ್ರಿ ಎಲ್ಲರೂ? ಆರಾಮದಿರಿ ಅಂತ ಅನ್ಕೊಂಡಿದ್ದೀನಿ. ಇವತ್ತು ನಾವು ಬಂದಿದ್ದ kerur ಕುರಿ ಸಂತೆಗೆ. kerur ಕುರಿ ಸಂತೆನೂ ನೋಡ್ಬೋದು, ಆಲ್ಮೋಸ್ಟ್ ಫುಲ್ ರಶ್ ಐತ್ರಿ ಇವತ್ತ. ಜಾಸ್ತಿ ಹೊತ್ತು ನಿಂದ್ರೋದು ಬ್ಯಾಡ್ರಿ, ಬರೀ ಪಟ್ನ ಅಂತ market ಒಳಗೆ ಹೋಗೋಣಂತ ನೋಡೋಣಂತ, ಇವತ್ತಿನ ಡೇಟಿಗೆ ಏನು ವ್ಯಾಪಾರ ನಡ್ದಾವ ಅಂತಂದೇಳಿ ಚೆಕ್ ಮಾಡೋಣ ಅಂತಂದು ಬರ್ರಿ ಒಳಗಡೆ ಹೋಗೋಣ, market ಕವರ್ ಮಾಡೋಣ. ನೀವೇನಾದರೂ ನನ್ನ ಚಾನಲ್ ಹೊಸದಾಗಿ ನೋಡ್ತಾ ಇದ್ದೀರಾ ಅಂತಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ನಾನು ನಿಮ್ಮ ಗಣೇಶ್, ನೀವು ನೋಡ್ತಾ ಇರೋದು GDF channel sheep lovers. ಬರ್ರಿ ಒಳಗಡೆ ಹೋಗೋಣಂತ ನೋಡೋಣಂತ. ಭಾರಿ ಚಂದ ಮರಿ ಐತಿ, ಯಲ್ಲಪ್ಪಣ್ಣವ್ರ ಮರಿ ಇದೆ, ಟಾಟಾ ಏಸಿನಲ್ಲಿ ನಿಂತಿದ್ದ ಮರಿ ಇದೆ, ನಿಂತಿದ್ದ ಮರಿ ಇದೆ. ನಾಲ್ಕಲ್ ಮರಿ ಅಲ್ಲ, ಒಂದು ಅಲ್ಲಿ ಕಡಿಮೆ ಐತ್ರಿ, ಎರಡಲ್ಲ ತೋರ್ಸ್ರಿ ಒಂದ್ ಸ್ವಲ್ಪ. ಎರಡಲ್ಲ ಬೇಡಲ್ಲ. ಏನು ಹೇಳಿದ್ರಣ್ಣ ವ್ಯಾಪಾರ?
ಇದಕ್ಕೆ 65, 1,000 ಕಡಿಮೆ 50ಕ್ಕೆ ಮುಗ್ದತ್ರಿ.
ಮುಗ್ದೈತನ್ರಿ? 1,000 ಕಡಿಮೆ 50ಕ್ಕೆ ಮುಗ್ದೈತೆ ಅಂದ್ರೆ 49.
ಚೆನ್ನಾಗದ. ಆಲ್ಮೋಸ್ಟ್ ಒಂದು 70 ಕೆಜಿ ಬರ್ತಣ್ಣ. ಹಾಂ, ಬರ್ಬೋದಾ? ಏನು ಕಡಿಮೆನಾ ಬರ್ತದ?
ಏ ಬಾಮ, ಈಚ ಕಡೆ ಬಾಮ. ಬೈಲ್ ಹೊಲ್ಕೊ.
ಒಳ್ಳೆ ಮರಿ ಸೈಜ್ನಾಗ ಐತೆ ನೋಡ್ರಿ. ಯಾವ್ರಣ್ಣ?
ಇದು ಹಲ್ಕುರ್ಕಿದ್ರಿ.
ಹಲ್ಕುರಿ. ಯಾವ ಕಡೆ ಅಣ್ಣದ?
ಬದಾಮಿ ತಾಲೂಕು ರೀ.
ಬಾದಾಮಿ ತಾಲೂಕು. ಅಚ್ಚ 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 ಅಚ್ಚ. ಚೆನ್ನಾಗದ ಮರಿ. ಏನು ಮೇಸಕ್ ತೊಗೊಂಡ್ರೆ?
ಹಾಂ, ತೋರಿ. ಶಿವಾನಂದ.
ಶಿವಾನಂದ್. ಹೆಸರಣ್ಣ?
ಶಿವಾನಂದ್ ರೀ.
ಶಿವಾನಂದ್. ಚೆನ್ನಾಗದ. ಸೊಂಟಕ್ಕೆ ಕೈ ಹಾಕೋಣ ನೋಡೋಣ.
ಹಾಕಿ
ಐತೆ, ಗಟ್ಟಿ ಐತೆ ನೋಡ್ರಿ ಫಸ್ಟ್. ಗಟ್ಟಿ ಐತೆ, ಚೆನ್ನಾಗದ ಮರಿ. ಮರಿ ಚೆನ್ನಾಗೈತೆ ನೋಡ್ರಿ. ಇಲ್ಲೊಂದು ಯಾಕ ಗುಂಪು ಹಾಕ್ಯಾರ. ಎಷ್ಟಲ್ಲ ಅಣ್ಣದ? ನಾಲ್ಕಲ್ ರೀ. ಯಾರು ನಿಮ್ದ ವ್ಯಾಪಾರ ಆಗೈತೆ ಏನು ಹೆಂಗ್ರಿ? ತೊಗೊಂಡ್ರೆ ಎಷ್ಟಿಗೆ ತೊಗೊಂಡ್ರಿ?
32,000.
32. ಏನು ಹೇಳಿದ್ರು ಅವರು ವ್ಯಾಪಾರ?
ಅವರು ಒಂದು 40,000 ಹೇಳಿ.
40,000 ಹೇಳಿದ್ರು. 32ಕ್ಕಾಗೈತೆ. ಯಾವ್ರಣ್ಣ?
ನಮ್ಮ ದಾವಣಗೆರೆ.
ದಾವಣಗೆರೆನಾ? ಚೆನ್ನಾಗದ ಮರಿ. ಎಲ್ಲಿ ದುರ್ಗಮ್ಮನ ಜಾತ್ರೆಗ? ಹ್ಞೂ, ಹಬ್ಬಕ್ಕ ವ್ಯಾಪಾರ ಮಾಡೋರಾ?
ನಾವು ವ್ಯಾಪಾರ ಮಾಡೋರು. ವ್ಯಾಪಾರ ಮಾಡೋರು. ಗೊತ್ತ್ರಿ.
ಯಾವ್ರಣ್ಣ?
ದಾವಣಗೆರೆ.
ಎಡಕ್ಕೆ ತೊಂದ್ರಿ?
ದಾವಣಗೆರೆ. ದಾವಣಗೆರೆ. ಸೊಕರ ಏನು ಹೇಳಿದ್ರಿ ವ್ಯಾಪಾರ? ವಿಮಲ್ ಕೇಸರಿ, ಜುವಾ ಕೇಸರಿಯಾ? ಏನು ಹೇಳಿದ್ರಿ ವ್ಯಾಪಾರ?
35.
35. ಎಷ್ಟಲ್ಲ?
ಈಗ ನಾಲ್ಕಲ್ಲಿಗೆ ಒಂದಲ್ಲ ಹೋಗಿ.
ನಾಲ್ಕಲ್ಲಿಗೆ ಒಂದಲ್ಲ ಹೋಗ್ದೈತಿ.
ಒಂದಲ್ಲ.
ರಾತ್ರಿದಾಗೈತೆ. ಏನಾಯ್ತು ಮರಿ?
ಅಣ್ಣಿಗಿರಿ.
ಹಾಂ, ಅಣ್ಣಿಗೇರಿ.
ಅಣ್ಣಿಗಿರಿ.
ಹಾಂ, ಚೆನ್ನಾಗೈತಿ. ಎಲ್ಲ ಅಣ್ಣಿಗೇರಿ ಕಡೆ ಎಲ್ಲೇ ಪ್ರಾಪರ್? ಎಲ್ಲ ಬಸ್ ಸ್ಟ್ಯಾಂಡ್ ಕಡೆನೇ ಈ ಕಡೆನಾ? ಅಂಬೇಶ್ವರ ಕಡೆ. 11,000. 11,000 ರೂಪಾಯಿದಾಗ ತೊಗೊಂಡ್ರೆ ಚೆನ್ನಾಗದ ನೋಡ್ರಿ. ಜವಾರಿ ಅಲ್ಲ, ಚಂದದ.
Nagaraj goat farm.
Ganesh dairy farm channel GDF. ಚೆನ್ನಾಗಿದೆ ಮರಿ. ಏನು ಹೇಳಿದ್ರು ಅವರು ವ್ಯಾಪಾರ? 15 ಹೇಳಿದ್ರ. ನೀವು ಯಾವ ಊರಣ್ಣ? ಹೌದಾ, ಹ್ಞೂ, ಚೆನ್ನಾಗದ. ಕಟ್ಲ ಮರಿ ನೋಡ್ರಿ. ಮರಿ ಸಾಕಷ್ಟು ಬಂದವ್ರಿ, ಆದ್ರೆ ವ್ಯಾಪಾರ ತಂಡ ಐತಿ. ಸುಕರ ಏನು ಹೇಳಿದ್ರಿ ವ್ಯಾಪಾರ?
ಹಾಂ, 30,000. ಎಷ್ಟಲ್ಲ? ಅಲ್ಲ, ಹಾಂ ಹಾಂ, ಮರಿ ಕುರಿ ಬೆಳಗ್ಗೆ ಬಂದಿದ್ದಿದ್ದ ಮರಿ ಕುರಿ ಚೆನ್ನಾಗದ. ವೇಟ್ ಹೈಟ್ ಲೆಂತ್ ಚೆನ್ನಾಗೈತ್ರಿ. ಮರಿ ಕುರಿ 30,000, ಹೆಚ್ಚು ಕಡಿಮೆ ಆಕತಿ. ಎಷ್ಟು ಕೇಳಾಕತ್ತೈತಿ ಸಾಹೇಬ್ರದ? ಎಷ್ಟು ಕೇಳಾರ್ರಿ? ಹಾಂ, 23, 22, 23 ಕೇಳಾರ ನೋಡಿ, ಕೊಟ್ಟಿಲ್ಲ. ಸೌಕರ ನಿಮ್ದೆ? 15 ಕೇಳಾರ್ರಿ. 18. ಮರಿ ಕುರಿನ ಅದನ್ನು ಹಾಲಲ್ಲಿ. ಇದು ಓಪನ ಸಾಹೇಬ? ಏ ಹೊಡಿಬೇಡಣ್ಣ, ಓಪನ. ಏನು ಹೇಳಿರಿ? 1.10. ಯಾಕೆ ಕಣ ಆಡ್ಸಿದ್ರಣ್ಣ? ಎಷ್ಟನೇ ರೌಂಡಿಗೆ ಬಂದೈತೆ? ಎಷ್ಟು ಫಸ್ಟ್ ಆಗೈತೆ? 1.10.
ಮಗ ತೋರಿಸಿ ಒಂದು.
ಮಖ ತೋರ್ಸಕ. ಏನು ಹೇಳಿ ಸೌಕರ?
ಇದು ನಾಲ್ಕಲ್ಲ ಅಣ್ಣ,
ನಾಲ್ಕಲ್ಲ. ಹಾಂ,
ಎರಡಲ್ಲಿ ಒಂದರ ಕಣ ಯಾವ 40,000 ಹೇಳತ್ತೆ.
40,000 ಹೇಳ್ತೀರಾ? ಕಣ ಎಷ್ಟಕ್ಕಾಗೈತಿ?
ಎರಡಲ್ಲಿ ಒಂದಾಗೈತೆ ಅಣ್ಣ, ಸೆಕೆಂಡ್.
ಎರಡಲ್ಲ ಒಳಗೆ ಒಂದಾಗೈತೆ, ಸೆಕೆಂಡ್ ಆಗೈತೆ.
ಜವಾರಿ ಹೇಳ್ರಿ ಅದ.
ಜವಾರಿ ಅಣ್ಣ. ಎಷ್ಟು ಕೇಳ ಹೊಂಟಾರ ಸಾಹೇಬ?
32, 33 ಕೇಳ್ತಾರೆ.
32, 33 ಕೇಳತ್ತಾರ. ಗಡ್ಡ್ಯಾಗ ಚೆನ್ನಾಗೈತೆ ನೋಡಿ.
ಸಾವ್ಕಾರ ಎಲ್ಲ ತಲೆ ಇರೋರು ಆಗ್ಯಾವ್ರ ಎಲ್ಲ ಸಿಂತವೆ.
ಏನು ಮಾಡ್ತೀರಣ್ಣ, ಹೊಟ್ಟಿ ಪಾಡಿಗೆ ಮಾಡ್ಬೇಕಲ್ಲ. ಸೌಕರ ಎಷ್ಟಲ್ಲ? 30, 35.
ಎಷ್ಟಲ್ಲ ಅಂತಾರ್ರಿ?
ನಾಲ್ಕಲ್ಲ? ವ್ಯಾಪಾರ 35 ಹೇಳತ್ತಾರ.
ಒಂದ್ ಪೆಟ್ಟ
ಎಷ್ಟು ಕೇಳ ಹೊಂಟಾರ ಸಾಹೇಬ? ಎಷ್ಟು ಕೇಳ ಹೊಂಟಾರ?
ಕೇಳಿದ್ ಎಲ್ತನ ಕೇಳಿದ್ರಿ ಅಂತಾರ.
28ಕ್ಕ. ಫುಲ್ ಆಕ್ಟಿವ್ ಐತೆ ನೋಡ್ರಿ ಮರಿ ಅದು. ನಿಂದ್ರು ಅಲ್ದ ಕೈಯಾಗ.
3,000 ಇಲ್ಲ ಅಣ್ಣ ಏನಂದ ಒಟ್ಟದಿಂದ
23, 23 ಕೇಳತ್ತಾರಣ್ಣ.
24 ಕೇಳ್ತ ಸರ್.
24. ಎಷ್ಟಲ್ಲ?
30 ಮೇಲೆ ಬೇಡ ನಾಲ್ಕಲ್ಲ.
ನಾಲ್ಕಲ್ಲ. ಸ್ವಲ್ಪ ಸರಿನಾ? ಸ್ವಲ್ಪ ಸರಿಯಲ್ಲ. ಮರಿ ಚೆನ್ನಾಗೈತೆ ನೋಡ್ರಿ ಅದು. ಮರಿ ಜಗ್ಗು ಕುಡಿಯವ್ರಿ ಇವತ್ತ. ಸೊಕರ ಓಪನ ಏನು ಆರಲ್ಲ? ಓಪನ. ಏನು ಹೇಳಿರಿ ವ್ಯಾಪಾರ? 40,000. ಹೈಟ್ ಐತಿ ಅಣ್ಣ. ಏನು ಹೇಳಿ ಕಟ್ಲ ಮರಿ? ಹಾಂ, 40. ಅಲ್ಲಾಗ ಹಾಲಲ್ಲೈತೆ. ಎಷ್ಟು ಕೇಳ ಹೊಂಟಾರ? ಕೇಳಿಲ್ಲ.
ಅಣ್ಣ ಏನು ಹೇಳಿ ವ್ಯಾಪಾರ?
40,000.
40,000. ಎಷ್ಟ ಅಲ್ಲ?
ಎರಡಲ್ಲಿ ಒಂದಲ್ಲ.
ಎರಡಲ್ಲಕ್ಕೆ ಒಂದಲ್ಲ ಕಡವತಿ.
ಒಂದಲ್ಲ.
ಎಷ್ಟು ಕೇಳೋಂಟ ಸಾಹೇಬ? ಹಾಂ, 26. ಇದು ಚೆನ್ನಾಗೈತೆ ನೋಡಿ ಗಡ್ಡ್ಯಾಗ. ಸ್ವಲ್ಪ ಸರಿ ಅಣ್ಣ, ಇನ್ನು ಸರಿ ಅಣ್ಣ, ಗಡ್ಡ್ಯಾಗ ಚೆನ್ನಾಗೈತೆ ನೋಡ್ರಿ. ಎಷ್ಟಲ್ಲ ಸಾಹೇಬ ಇದೆ?
ನಾಲ್ಕಲ್.
ನಾಲ್ಕಲ್ಲ. ಏನು ಹೇಳಿರಿ ವ್ಯಾಪಾರ?
70,000 ಹೇಳ್ತೀವ್ರಿ.
ಹಾಂ, 70,000.
70.
ಯಾಕಣ್ಣ ಅಷ್ಟು ದುಬಾರಿ?
ಕಣ ಆಗೈತನ ಮರಿ.
ಕಣ ಆಗೈತೆ. ಪ್ರೈಸ್ ಗೆದೈತೆ? ಎಷ್ಟು?
ಒಂದ್ ಕಣ 3 ನಂಬರ್ ಆಗೈತನ, ಎರಡಲ್ಲಾಗ 5 ಕಣ ಆಗ್ಯಾವನ.
ಹಾಂ, ಎರಡಲ್ಲಾಗ 5 ಕಣ ಆಗ್ಯಾವ. ಪ್ರೈಸ್
ಒಂದು 2 ಕಣ ಗೆದ್ದೈತಿ.
ಗೆದ್ದೈತೆ? ಎಷ್ಟು? ಫಸ್ಟಾ, ಸೆಕೆಂಡ, ಥರ್ಡ?
ಫಸ್ಟ್ ಒಂದ್ ಕಣ ಆಗೈತಿ, 2 ಸೆಕೆಂಡ್ ಆಗ್ಯಾವು, ಒಂದ್ 3 ನಂಬರ್ ಆಗೈತಿ.
ಹೌದಾ? ಎಷ್ಟು ಕೇಳೋಂಟ ಸಾಹೇಬ ಅದ?
55,000 ಕೇಳಾಕ್ತಾರೆ.
55 ಸರ್. ನಿಮ್ದು ವ್ಯಾಪಾರ?
60ರ ಮ್ಯಾಗ ಬಂದು ಕೊಡು.
60ರ ಮತ್ ಮ್ಯಾಗ ಬಂದ್ರೆ ಕೊಡೋರು. ನಾಲ್ಕಲ್ಲ ಅಂದ್ರಲ್ಲ, ಚೆನ್ನಾಗಿ.
ಏ ಮಾಸ್ತರ.
ಅಣ್ಣ ಎಂಟಲ್ಲ? ಯಾರ್ದಿದು ಮರಿ?
ಗೊತ್ತಿಲ್ಲ ಯಾರ್ದನ.
ಏಯ್
ನನ್ನ ಉತ್ತರ ಮಾಡ್ತೀಯಲ್ಲ ಮತ್ತೆ ಇಲ್ಲೇ ವರ್ಷಕ್ಕ ಅಲ್ಲ, ಉತ್ತರ ಮಾಡ್ತೀಯಲ್ಲಿ ಮತ್ತ ಏನೋ ಒಬ್ಬ ಮನ್ಸಾಗ ಸುಮ್ಮನೆ ರೊಕ್ಕ ಕೊಟ್ಟಾನಿ.
ಮರಿ ವ್ಯವಹಾರ ಆಯ್ತು ನೋಡ್ರಿ ಅದು. ಎಂಟಲ್ಲ, ಇದು ಓಪನ್ ಇರ್ಬೇಕ, ಯಾರ್ದೈತಿ ಗೊತ್ತಿಲ್ಲ, ಒಟ್ಟು ಕಟ್ಟಾರಲ್ಲ. ಓಪನ್ ಮರಿ, ಹೆವಿ ಸೈಜ್ನಾಗ ಐತ್ರಿ. ದೂಕನ ದೂಕನ
ಸರಿ.
ಗಿಡದ ಇದು ಮುಚ್ಕೆಂತದ. ಭಾರಿ ಐತಿ ನೋಡ್ರಿ ಮರಿ, ದೊಡ್ಡ ಸೈಜ್ ಅದು. ಯಾರ್ದಣ್ಣ ಮರಿ ಅದ ಗೊತ್ತಿಲ್ಲ. ಅಣ್ಣ ಏನು ಹೇಳಿ ವ್ಯಾಪಾರ?
55.
65. ಎಷ್ಟಲ್ಲ?
ಎಂಟಲ್ಲಿಗೆ ಈಗ ಒಂದಲ್ಲ ಆಗೈತೆ, ಒಂದಲ್ಲ ಆಗೈತಿ ಈಗ ಎಂಟಲ್ಲಿಗೆ.
ಎಂಟಲ್ಲಾಗ ಒಂದಲ್ಲ ಆಕೈತಿ ಈಗ. ಎಷ್ಟು ಕೇಳೋಂಟ ಸಾಹೇಬ?
42 ಕೇಳಾಕತ್ತ.
42ಕ್ಕೆ ಕೇಳತ್ತಾರ. ದೊಡ್ಡ ಸೈಜ್ ಇದು.
ಮರಿ ಜಿಗಿ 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 ಅನ್ನ ಆಯ್ತು ನೋಡ್ರಿ. ಇಲ್ಲಿ ಯಾವ್ದೋ ಒಂದು ದೊಡ್ಡ ಮರಿ ಐತ್ ನೋಡ್ರಿ. ಸಾಹೇಬ, ಎಷ್ಟಲ್ಲಿದೆ? ಆರಲ್ಲ. ಗಡ್ಡ್ಯಾಗ ನೋಡ್ರಿ ಹೆಂಗೈತಿದೆ. ಎಷ್ಟು ಕಿಲೋ ಉಂಟು ಸೌಕರ? ನೀವು ವ್ಯಾಪಾರ 45. ಈ ಎಂಟಲ್ಲ ಏನು ಹೇಳಿರಿ? 65, 55. ಎಷ್ಟು ಕೇಳ ಹೊಂಟಾರ? 35, 40 ಕೇಳತ್ತಾರ. ವ್ಯಾಪಾರ ನಡಿವಲ್ದು ಅಲ್ದು. ಸ್ವಲ್ಪ ಸರಿ ಅಣ್ಣ ನೋಡೋಣ. ಸೈಜ್ನಾಗ ಐತಿ, ಭಾರಿ ಐತಿ ಮರಿ. ಎಷ್ಟಲ್ಲಿದೆ?
ಆರಲ್ರಿ, ಆರಲ್.
ಆರಲ್ಲ. ಸ್ವಲ್ಪ ಸರಿ ಅಣ್ಣ ನೋಡೋಣ. ಈ ಕಡೆ ತಿರ್ಗಿಸೋಣ. ಹೆವಿ ಸೈಜ್ ಐತಿ ನೋಡ್ರಿ, ಹೆಂಗೈತಿ ನೋಡ್ರಿ ಮರಿ ಅದು. ಆರಲ್ಲ ಮರಿ. ಏನ ಅಣ್ಣ ವ್ಯಾಪಾರ ಆಗೈತ್ರೆ? ಎಷ್ಟಕ್ಕಾತ? ಆಗಲಿ ಆಗಲಿ ಆಗಲಿ, ಸಮಾಧಾನದಾಗ ಆಗಲಿ. ಮರಿ ಐತಿ ಮರಿ. ಅಣ್ಣ ನೀನ ತೊಗೊಂಡೆ?
ನಾನಾ ತೊಗೊಂಡು ಕೊಟ್ಟು ನಾನು.
ಕೊಟ್ಟೆ. ಎಷ್ಟಕ್ಕೆ?
50,000 ಕತ್ ನೋಡ್ರಿ.
50,000 ರೂಪಾಯಿಗೆ ವ್ಯಾಪಾರ ಆಗೈತೆ.
ಹಂಗ
ಹೆವಿ ಸೈಜ್ ನೀವು. ಅಯ್ಯೋ ಮರಿ ನೋಡ್ರಿ ಇದು ಹೆಂಗೈತಿ. ತುಮ್ಮಣ್ಣ
50,000 ಕೊಟ್ಟು.
50,000 ರೂಪಾಯಿ ಕೊಟ್ಟರು. ಮರಿ ಚೆನ್ನಾಗದ. ಓಪನ್ ಅಣ್ಣ ಅದ?
ಆರಲ್ಲ.
ಆರಲ್ಲ.
ಆರಲ್ಲ ಆರಲ್ಲ ಆರಲ್ಲ.
ಗಡ್ಡ್ಯಾಗ ನೋಡ್ರಿ ಹೆಂಗೈತಿ, ಭಾರಿ ಐತಿ.
ಯಾವ ಊರ ಆದ್ಮೇಲೆ ಹಾಕತ್ತೆ?
ಯಾವ ಊರಿಗಾತನದ? ಯಾವ ಊರಿಗಾತ?
ಇದು ಬದಾಮಿ.
ಬಾದಾಮಿದಾಗ ರೀ.
ಗಡ್ಡಿ ನೋಡ್ರಿ ಅದ್ರದ. ತಡಿ ಒಂದೇ ಸೆಕೆಂಡ್.
ಮ್ಯಾಗ 100 ಕೊಡ್ತೀನಿ, ಕೊಡ್ತೇನೆ.
ಗೋಲ್ಡನ್.
21,100, 21,100ಕ್ಕ ಒಂದಕ್ಕ.
ಅಣ್ಣ, ಎಷ್ಟಲ್ಲದ? ಎಂಟಲ್ಲ ಓಪನ್. ಏನು ಹೇಳಣ್ಣ ವ್ಯಾಪಾರ? ತೊಗೊಂಡ್ರೆ ಎಷ್ಟಕ್ಕೆ? 42. ಚೆನ್ನಾಗೈತಲ್ಲ ಮರಿ. ಎಷ್ಟಲ್ಲಿ ಸಾಹೇಬದ? ಹಾಂ, ಎಷ್ಟೈತಣ್ಣ?
ಆರಲ್ಲ.
ಆರಲ್ಲ ಐತದ.
ಕೊಪ್ಪರಿ ನಾಲ್ಕಲ್ಲಿ ಬಂದೈತಿ ಈಗ, ನಾಲ್ಕಲ್ಲು ಈಗ. ಇಲ್ಲಿ ಆರಲ್ಲಿ ಇಲ್ಲಿ ಇಲ್ಲ.
ನಾಲ್ಕಲ್ಲ.
ಆರಲ್ಲಿ ಇಲ್ಲ.
ಇಲ್ಲ. ಹ್ಞೂ, ಮರಿ ಕುರಿ ಅಣ್ಣ ಇವು ಎರಡು?
ಎರಡಲ್ಲಿ.
ಎರಡಲ್ಲ ಅದಾವ ಎರಡು. ಏನು ಹೇಳ್ಯಾರ ವ್ಯಾಪಾರ ಜೋಡಿ? ಹಾಂ, 34, 24 ಒಂದಕ್ಕೆ. 35. ಎಷ್ಟು ಕೇಳಂಟಾರ? 20, 25. ಎರಡಲ್ಲಿ ಮರಿನಾ ಎರಡು? ಇದೊಂದು ಹೆವಿ ಸೈಜ್ನಾಗ ಐತೆ ನೋಡಿ,
ಜಾಗ ಜಾ ಹನುಮಂತ ಜಗ್ ಬಿಡಾಕ ಹೇಳ್ತೀನಿ.
ದೊಡ್ಡ ಸೈಜ್ನಾಗ ಐತಿ. ಅಣ್ಣ ತಡಿ ಅಣ್ಣ, ಜಗ್ಬೇಡ. ತಡಿ ಅಣ್ಣ, ತಡಿ ಅಣ್ಣ, ತಡಿ ಅಣ್ಣ.
ಮಾಡ್ಕೊ.
ಹೊಂಟದ ಮರಿ ಮಾಡ್ಕೊ ಅಂತಂದ್ರ.
ಏ ಭಾಳ ಹನುಮಂತ ಕಾಕ.
ಸೌಕರ ತಡ್ರಿ. ಎಷ್ಟಲ್ಲಿ ಮರಿ ಇರದ?
ಆರಲ್ಲಿ ಐತ್ರಿ.
ಆರಲ್ಲಿ ಐತ್ರಿ. ಎಷ್ಟಕ್ಕಾದ್ರಿ ವ್ಯಾಪಾರ?
55 ಕೇಳ್ತಾರೆ.
55ಕ್ಕ ಆಗೈತೇನ?
55.
ಚೆನ್ನಾಗದ. ಹಗ್ಗತ್ತಿಗೆ ಏನದ?
ಹಂಗ ತೆಗತ್ತಾರ ಬಿಡ.
ಹಾಂ, ಈಗ ಚೆನ್ನಾಗಿ ಕಾಣತ್ತೆ ಮರಿ. ದೊಡ್ಡ ಸೈಜ್ ಐತೆ ನೋಡಿ, ಆರಲ್ಲಿ ಮರಿ. ಯಾವ್ರಣ್ಣ?
ನಾಲ್ಕರಗೊಂದು.
ಎಲ್ಲದ? ಹಾಂ, ಗದನ್ಕೇರಿ ಕ್ರಾಸ್ ಕಡೆ. ಅಚ್ಚ ಅಚ್ಚ. ಹ್ಞೂ, ಒಳ್ಳೆ ಸೈಜ್. ಮೀಸಾಕ್ ತೊಗೊಂಡ್ರೆ ಮಾರಾಕ್ ತಂದಿರ?
ಈಗ ಮಾರಾಕತ್ತಿದ್ದೆ.
ಚೆನ್ನಾಗದ ಮರಿ.
ಧಾರವಾಡದವ್ರು, ಧಾರವಾಡ ವಾಲೆಂದಿಯ. ಎಷ್ಟಕ್ಕಾತು ವ್ಯಾಪಾರ ಅಣ್ಣದ?
7.5 ಹಂಗ ಅದು.
7.5 ಇದಂಗ, ಬರೀ 7.5 ಇದಂಗ. ಅಣ್ಣ ಎಷ್ಟಕ್ಕಾತನ ವ್ಯಾಪಾರ? ಸೌಕರ್ಯ ಎಷ್ಟಕ್ಕಾತ್ರಿ ವ್ಯಾಪಾರ? ಎಷ್ಟಕ್ಕಾತ್ರಿ? 7.5. ಬರೇ 7.5 ರೀ, ಬರೇ 7.5. ಅದೇ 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 ಅವರಿಗೆ ಪಾಪ ಬರೀ ಅಲ್ಲ ಆತರ ಅವ್ರು, ಅದಕ್ಕಲ್ಲ ಆತನ. 7.5 ಇದಂಗ ವ್ಯಾಪಾರ ಆಗೈತೆ ನೋಡ್ರಿ ಇದು. ಏಸದವಣ ಮರಿ ಅದ? 22 ಮರಿ. ಚೆನ್ನಾಗದಾವ ಹೈಟ್ ಎಲ್ಲ ಅಂತ. ಲಾಟ್ನೇ ತಗೊಂಡ್ರೆ ಕಡಿಮೆ ಆಕತ್ರಿ. ಒಂದೇ ಎರಡು ನೀವು ಚಾಯ್ಸಿಂಗ್ ಮರಿ ತೆಗಿದ್ರ ಅಂದ್ರೆ ಒಂದ್ ಸ್ವಲ್ಪ ದುಬಾರಿ ಆಗ್ತಾವ. ಕರೆಕ್ಟ್ ಅಲ್ಲಣ್ಣ? ಕೊಡುದಿಲ್ಲ.
ದುಬಾರಿ ದುಬಾರಿ ಬೇಕಾಗಿಲ್ಲ ನಮಗ್ರಿ, ನಮಗ್ ಒಂದು ರೇಂಜಿಗೆ ಬೇಕಂತ ಮರಿ ತೆಗ್ದಿದ್ದೀಗ ಅವ್ನು.
ಹಾ, ರೇಂಜಿಗೆ ಬೇಕ.
ನಾವು ಅಂತ ದುಬಾರಿ ತಗೊಂಡ್ ನಾಳೆ ಗಂಟು ತೆಗಿಬೇಕಲ್ಲ, ಮೇಯ್ಸಿ ಅದನ್ನೆಲ್ಲ ಮಾಡಿ ಅದರಿಂದ ಕಷ್ಟ ಭಾಳ ಐತೆ, ತಗೊಂಡ್ ಹೋಗೋದು ಆಗದಲ್ಲದ. ಯಾವ್ಯಾವ್ರಿಪ್ಪ?
ಕಲ್ಲಾಪಣ್ಣಾರ ನೋಡ್ರಿ ಆಲ್ಮೋಸ್ಟ್ ತೆಗೆದಿದಾರ. ಧಾರವಾಡದವರು, ಈ ಕಡೆ ಕೋಲಾರದವರು, ಮಂಗಳೂರದವರು, ಶಿರ್ಸಿದವರು ಆಲ್ಮೋಸ್ಟ್ ಈ ಮಂಚಾಗೆ ಸೆಲೆಕ್ಟ್ ಮಾಡ್ತಾರ ನೋಡ್ರಿ ಮರಿ ತೆಗಿಯಾಕಂತ. ಯಾಕಂದ್ರೆ ಚಾಯ್ಸಿಂಗ್ ಮರಿ ಭಾರಿ ಚಂದ ತೆಗಿತಾರ. ಅಣ್ಣ ಇದು ಚಿನ್ನ ನಿಮ್ದು, ಯೆಲ್ಲೋ ಕಲರ್. ಒಂದು ಏನ್ ಹೇಳಿ ಅಣ್ಣ ವ್ಯಾಪಾರ? ಇವು ಎರಡು ಮರಿ ಹೇಳಲ್ಲ, ಇವು ಎರಡು ಮರಿ ಏನ್ ಹೇಳ್ತಿ? ಕಟ್ಟ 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 ಸ್ವಲ್ಪ ಸರಿ ಅಜ್ಜರ. ಅಲ್ಲಿ ಬರ್ರಿ, ವ್ಯವಹಾರ ಜೋರ್ ನಡೆದೈತಿ. ಕುರ್ಚಿ ಮೇಲೆ ಹಾಕೊಂಡ ಕುರ್ಚಿ ನೋಡ್ರಲ್ಲ ಅಕ್ಕರ್ದ, ಭಾರಿ ಅಕ್ಕರ ವ್ಯವಹಾರ ಮಾಡತ್ತಾರ ನೋಡ್ರಿ.
ಇದು 5,000 ನಂದದ, 500 ಚಿಸ್ಗಾರಿಕಿದ್ರದು.
ಆಗ ಕುಂತಕಾಕ ಅಲ್ಲಿ ಎದ್ದಿದ್ರು ಬೇಡ, ನಿಂದ ಈಗ ಸದ್ಯಕ್ಕೆ ಹವಾ ಇರೋದೆ ಕುರ್ಚಿ ಮ್ಯಾಗ.
ಈ ಮರಿದ 500 ಚಿಸ್ಗಾರಿ ಕೊಟ್ಟಿನಿ. ಹೌದಾ ಕೊಡ ಅಂದ ನಾನು ಎಷ್ಟು ಚಂದ ಮಾಡತ್ತಿ. 9,000ಕ್ಕೆ ಮರಿ ಕೇಳಿದ್ರೆ ಕೊಡೋಲ್ಲ ನೋಡ್ರಿ.
ಯಾವ್ದ್ರಿ ಯಾವ್ದ್ರಿ
8,000 8,000
ಈ ಮರಿ? ಕೆಂದ ಮರಿನ ಎಷ್ಟು ಕೇಳಿದ್ರಿ? ಅವ್ರೆ 9.5.
ಮಾತು ಕೊಟ್ಟಿಲ್ಲ, ಮಾತಿನ ಪ್ರಕಾರ ನಡಿ, ರೊಕ್ಕಕ್ಕೆ ನಡಿಬೇಡ. ನಿನಗಿನ ಏನು ತಗೊಂಡಿಲ್ಲ ಅದ್ರಲ್ಲಿ 200 ಕೊಡ್ತಾರ ನನಗೆ.
ನೋಡಿ ಅಕ್ಕಾರ ಜಬರ್ದಸ್ತ್ ವ್ಯವಹಾರ ಮಾಡತ್ತಾರ. ಕುರ್ಚಿ ಮೇಲೆ ಕುಂತ ಸ್ವಲ್ಪ ಸರಿ ಮರಿ ನೋಡ್ತೀನಿ ನಾ. ಮರಿ ಭಾರಿ ಬಂದಾವ.
ಏನು ಹೇಳಿ ಅಣ್ಣ ವ್ಯವಹಾರ ಸೌಕರ? ಹಾಂ, 12.5 ಹೇಳ್ತೀರಿ. ಎಷ್ಟಕ್ಕೆ ಬಂದ್ರೆ ಬಿಟ್ಕೊಡತ್ತೀರಿ?
10, 10:30 ಹಿಂಗೆ ಬಂದು ಕೊಡ್ತೀನಿ ನೋಡ್ರಿ.
ಹಾಂ ಹಾಂ ಹಾಂ, ಅಷ್ಟ ಅಷ್ಟ ಅಂತ ಕೇಳೋದಿಲ್ಲ. 100 ರೂಪಾಯಿ ಬಂದ್ರೆ ಲಾಭ ಬಂದ್ರೆ ಬಿಟ್ಕೊಡ್ತಾರಂತ ನೋಡ್ರಿ. ಮರಿ ಚೆನ್ನಾಗದ ನೋಡ್ರಿ.
7 ಮರಿ.
ಏಳು ಮರಿ, ಏಳು ಮರಿ ತೊಗೊಳತನ ಅಣ್ಣ.
ಎಲ್ಲ ಇಲ್ಲಿದ ಬಾಡಿಗೆ
ಹಾಂ, ಬಾಡಿಗೆದ
ಎಲ್ಲ ಚೆಕ್ ಮಾಡಿ ಚೆಕ್.
ಎಷ್ಟು ಚಂದ ಹೊಲಸ ಆತರ ನೋಡೋದ್ರಾಗ. ಏನು ಹೇಳಿಪ್ಪ ತಗೊಂಡೆ ಹೆಂಗ ಎಷ್ಟಕ್ಕ
ನೋಡಿ ಎಸ್ಕೊಂಡ್ ಕೊಡ್ತೀಯಲ್ಲ.
ನೀ ಹೇಳಪ್ಪ ನಿಂದ ಮಾಲ.
14 ಐತೆ, 14,000 ಐತೆ.
ಹಾಂ, 14,000ನಾ? ಎಷ್ಟಕ್ಕೆ ಕೇಳ ಹೊಂಟಾರ?
ಕೇಳಿದ್ರೆ 10.5 ಅಲ್ಲ.
10.5 11 ಹಂಗೆ ಕೇಳತ್ತಾರ. ಸೌಕರ ಏನು ಹೇಳಿರಿ ವ್ಯಾಪಾರ? 9.5. ಎಷ್ಟು ತಿಂಗಳದ ಮರಿ ಅಣ್ಣ ಇದು? ಹಾಂ, 5 ತಿಂಗಳಿಲ್ಲ, 3 ತಿಂಗಳ, 2.5 3 ತಿಂಗಳ. ಕೊಡುದ 6.5 ಬರಂಗಿಲ್ಲ. 6,800 ಬರ್ತೈತೆ. ಹಾಂ,
6800 ಹಂಗ ಕೊಡ್ತದ.
ಕೊಡ್ತೀಯಾ? 6,800 ಹಂಗೆ ಕೊಡ್ತಾರಂತ ನೋಡ್ರಿ. 2.5 3 ತಿಂಗಳದ ಮರಿ ಇರುತ್ತೆ.
ಮಲಕ್ರ ಮರಿ ಅದ.
2.5 3 ತಿಂಗಳ ಎಲ್ಲದವಣ ನಿಂದೆ ಸಾಹೇಬನ್ ಮರಿ ಭಾರಿ ಚೆನ್ನಾಗಿರ್ತಾವ. ಹೈಟ್ ಅಲ್ಲ ಅಂತ
ವಿಡಿಯೋ ಮಾಡ, ಬರೀ ಎಲ್ಲದ ಕುರಿದ ವಿಡಿಯೋ ಮಾಡ್ತಿಯಲ್ಲ, ಒಂದ್ ವಿಡಿಯೋ ಮಾಡು.
ನಾಚ್ಕೊಂತದ ನೀವು ಹುಡುಗ. ಏ
ಒಮ್ಮೊಮ್ಮೆ 10 14 ಸಿಗ್ತಿರ್ತಾವ.
ಸೌಕರ ಏನು ಹೇಳಿ ವ್ಯಾಪಾರ ಏನು ಹೇಳಿರಿ?
ಏನ್ರಿ? ಅವಕ್ಕ 55 ಏನ್ರಿ ಅದು?
ಜೋಡಿ ಎಷ್ಟಕ್ಕೆ ಕೇಳ ಹೊಂಟಾರ್ರಿ?
ಹ್ಞೂ ರೀ. 45 ಕೇಳ್ತಾರೆ.
45ಕ್ಕೆ ಕೇಳ್ತಾರ. ಮೊನ್ನೆ ಹೋದ್ ಸತ kerur ಸಂತೆಗೆ ತಂದಿದ್ದೆ, ಭಾಳ ಮಂದಿ ಕೇಳಿದ್ರ ನಾ ವಿಡಿಯೋದಾಗ ಕೇಳಿದ್ರ ಆ ಮರಿ ಬೇಕಂತಂದು ಹೇಳಿ.
ಎದಕ್ಕೆ ರೀ ನಿಮ್ಮ ಯಾವ್ದು
ನಮ್ಮ ಲಾಸ್ಟ್ ಟೈಮ್ ತೊಗೊಂಬಂದಿದ್ದಲ್ಲ kerur ಸಂತೆಗ ಹೋದ ವಾರ
ಕೊಟ್ಟಿರಿ ಅವ್ನು ಇದೆ.
ಕೊಟ್ರೆ ಮರಿ ಕೇಳಾಕತ್ತಿದ್ರ ಅದು ಯೂಟ್ಯೂಬ್ನಾಗ. ನಿನ್ನ ನಂಬರ್ ಹೇಳ್ಬಿಡ.
87 92 16 40 35.
8792164035. ಹೆಸರ ಮಂಜು.
ಮಂಜೂರಿ.
ಎಷ್ಟಲ್ಲಿವೆ ಎರಡು ಸಾಹೇಬ?
55 ಏನ್ರಿ?
ಅಲ್ಲಾಗ
ಅಲ್ಲ, ಇದು ನಾಲ್ಕಲ್ಲ ಐತಿ, ಇದು ಆರಲ್ಲ ಐತಿ.
ಅದೇ ಅಲ್ಲ ಹಚ್ಚಿಲ್ಲ, ಇದೇ ನಾಲ್ಕಲ್ಲ.
ಅಲ್ಲ ಚಿಲ್ರಿ ಅದು.
ನೋಡಿದ್ರೆ ಒಮ್ಮೆ ನೋಡಿ ಬದರ್ಬೇಕು.
ಇದು ಲಾಟ್ 9 ಮರಿ ನೋಡ್ರಿ. ಸೊಕರ ಏನು ಹೇಳಿರಿ ವ್ಯಾಪಾರ?
ವ್ಯಾಪಾರ 18,000.
ಹಾಂ, 18,000. ಏಸ್ ಮರಿ ನಿಮ್ಮ ಕಡೆ ಇದು? ಏಸ್ ಮರಿ ಇಲ್ಲಿಂದ ಎಬ್ಸಿದ್ರಿ?
ಒಂದು 70 ಮರಿ ತೊಗೊಂಡು.
ಎಷ್ಟು ರೀ?
70 ಅದಾವ.
70. ಮೇನ್ ಬಾಸ್ ಅಲ್ಲ ಅದಾರ ನೋಡ್ರಿ ಸಾಹೇಬ್ರ. ಅಣ್ಣ ಕೈಯಾಗ ನೋಡ್ರಿ ಉಂಗುರ ನೋಡ್ರಿ ಅಲ್ಲಿ. ಹಾಂ ಅಣ್ಣ ಆರಾಮ?
ಆರಾಮಣ್ಣ, ನೀ ಆರಾಮಲ್ಲಣ್ಣ?
ಆರಾಮಣ್ಣ. ಚಾ ನಾಷ್ಟ ಎಲ್ಲ?
ಎಲ್ಲ ಆಗೈತಣ್ಣ. ನಿಮ್ದು ಮ್ಯಾಗ ಐತಲ್ಲ ಟೆಂಪ್ರೇಚರ್ 40.
ಬಿಸಿಲಣ್ಣ ಹೆಂಗೈತಿ ಅಣ್ಣ? ಯಾರಿಗಾದ್ರೂ ಮರಿ ಬೇಕಾಗಿದ್ರೆ ಡೈರೆಕ್ಟ್ ಕಾಂಟ್ಯಾಕ್ಟ್ ಮಾಡಿ ಕೊಡಿಸ್ತೀರ?
ಓಕೆ ಅಣ್ಣ,
ಬೆಂಗಳೂರು ಪಾರ್ಟಿ ಯಾರು ಫೋನ್ ಮಾಡಿದ್ರೆ.
ಕೊಡಿಸ್ತೀನಿ.
ಲಾಟ್ನಾಗ ಎಷ್ಟು ಮರಿ ಅದಾವಣ್ಣ ಇವು?
ಇವು 63 ಅದಾನ.
63 ಅದಾವು. ಆಲ್ಮೋಸ್ಟ್ ಎಷ್ಟು ತಿಂಗಳದ ಮರಿ ಅಣ್ಣ ಇವೆಲ್ಲ?
ಒಂದು 6 ತಿಂಗಳ ಮರಿ ಐತಿ.
6 ತಿಂಗಳದ ಮರಿನಾ ಇವೆಲ್ಲ? ಏನು ಹೇಳಿದಿತ್ತೀರಿ ವ್ಯಾಪಾರ?
ಇವಕ್ಕೆ 18.5 ಹೇಳತ್ತಾರಣ್ಣ.
ಚೌಕಾಸಿ ಎಷ್ಟು ಮಾಡಿದ್ರೆ ಎಲ್ಲಿಗೆ ಮಟ್ಟ ಬಂದು ಕೊಡ್ತೀರ?
ಏ 16,000 ಕೇಳತ್ತಾರಣ್ಣ.
16,000 ರೂಪಾಯಿದಂಗೆ ಕೇಳತ್ತಾರ. ನಂಬರ್ ಅಣ್ಣ ನಿಮ್ದು?
8197 90 1263 63.
8197 90 12. ಹೆಸರಣ್ಣ?
ಭೀಮನಗೌಡ ಗೌಡ್ರ ಅಂತ.
ಭೀಮನ್ಗೌಡ ಗೌಡ್ರು.
ಗೌಡರ.
ಮರಿ ಚೆನ್ನಾಗದ ನೋಡ್ರಿ. ಯಾರಿಗಾದ್ರೂ ಮರಿ ಬೇಕಾಗಿದ್ರೆ ಡೈರೆಕ್ಟ್ ಕಾಂಟ್ಯಾಕ್ಟ್ ಮಾಡ್ಕೊಳ್ರಿ, ಮರಿ ಚೆನ್ನಾಗಿ ಸಿಗ್ತಾವ.
ಮಾಲಕ್ ಇವನಾರೇ.
ಅಣ್ಣ ಬಂಗಾರ ಬಂಗಾರ ಕೈಯಾಗ ಉಗುರ ಐತದೆ ನೋಡಲ್ಲಿ, ಮಾಲಕ್ ಯಾರಂತ ಗೊತ್ತಾಗತ್ತಿಲ್ಲ. ಸಾವಿರ ಅವ್ರದನ್ನ ಮಕ ತೋರ್ಸ್ಬೇಕಂದ್ರಿ ಯೂಟ್ಯೂಬ್ನಾಗ ತೋರ್ಸೋಣ. ನೀನೇನು ಉಂಗುರ ನೋಡತ್ತಿರಲ್ಲ ಕೈಯಾಗ? ಮರಿ ಚೆನ್ನಾಗದಾವ.